ಇವತ್ತು ಹುಬ್ಳ್ಯಾಗ ಬಣ್ಣ ಐತಿ, ನಾವು ಬಣ್ಣ ಆಡಕ್ಕ ಮಾಮನ ಮನಿಗೆ ಬಂದಿದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಹೋಳಿ ಹಬ್ಬ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಎಲ್ಲ ಊರಲ್ಲಿ ಹೋಳಿ ಆಡಿರ್ತೀರಾ. ಹುಬ್ಳಿಲಿ ಬಂದ್ಬಿಟ್ಟು ಹೋಳಿ ಹುಣ್ಣಿಮೆ ಆಗಿ 5 ಡೇಸ್ಗೆ ಇಲ್ಲಿ ಆಡ್ತಾರೆ, ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡೋ ಟೈಮಲ್ಲಿ ಹಲ್ಗಿ ಹಬ್ಬ ಅಂತಲೂ ಇವರು ಏನೋ ಸೆಲೆಬ್ರೇಟ್ ಮಾಡ್ತಾರಂತೆ ಹುಬ್ಳಿಲಿ. ಸೊ ಹಂಗಾಗಿ ಇನ್ನು ನಾನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಬನ್ನಿ ಹೋಗೋಣ.
3000 ಮಠ ಹತ್ರ ಪಾರ್ಕ್ ಮಾಡಿದೀವಿ. ಸೊ ಇನ್ನೂ ಎಷ್ಟು ದೂರ ಇದೆ ನನಗೂ ಗೊತ್ತಿಲ್ಲ, ಹೋಗ್ತಿದೀವಿ ಬನ್ನಿ.
ಈಗ ಕಾಮಣ್ಣನ ಇಟ್ಟಾರ ಇಲ್ಲಿ. 5 ದಿನ ರೋಡ್ ಶೋ ಟೈಪ್, ಅಂದ್ರೆ ಗಣಪತಿ ಹೆಂಗೆ ಇಡ್ತಾರಲ್ಲ ಆ ಟೈಪ್ 5 ದಿನ ಇಟ್ಟಿರ್ತಾರೆ ಇಲ್ಲಿ. 5 ದಿನ ಆದ್ಮ್ಯಾಗ ಏನೈತ್ಲ, ಈ ಸತಿ ಮಂಗಳವಾರ ಬಂದೈತಿ. ಇದು ಹಲ್ಗೆ ಹಬ್ಬ ಇವತ್ತು ಸಂಡೇ. ಸೊ ಮಂಗಳವಾರ ಏನೈತ್ಲ ಇಲ್ಲಿ ಬಣ್ಣ ಇರ್ತೈತಿ ನಮ್ಮ ಹುಬ್ಳಿ ಒಳಗೆ. ಧಾರವಾಡ ಒಳಗೆ 2 ದಿನಕ್ಕೆ, ಅಂದ್ರೆ ಇಟ್ಟು ನೆಕ್ಸ್ಟ್ ಡೇ. ಬಟ್ ಇಲ್ಲಿ ಏನಂದ್ರೆ ಹುಬ್ಳಿನಾಗ 5 ದಿನಕ್ಕೆ ಬಣ್ಣ ಆಕೈತಿ ಇಲ್ಲಿ. ಅದ್ರೊಳಗೆ ಇದು ಒಂದು ಸಂಭ್ರಮ ಮಾಡ್ತಾರ. ನಮ್ಮ ಹುಬ್ಳಿ ಜನಕ್ಕೆ ಗಣಪತಿ ಹಬ್ಬ ಮತ್ತು ಇದು ಹೋಳಿ ಹುಣ್ಣಿಮೆ ಇದನ್ನ ಹೆಂಗೆ ಮಾಡ್ತಾರ ಅಂದ್ರೆ ಪೂರಾ ಊರ್ನ ಊರ ಜಾಂಗ್ ಜಾಂಗ್ ಮಾಡಿ ಬಿಡ್ತಾರೆ. ಆ ಟೈಪ್ ಮಾಡ್ಕೊಂತ ಬಂದಾರ. ಮತ್ತು ನೋಡುಂಬರ್ರಿ ಮುಂದೋಗಿ.
ಸೊ ಎಲ್ಲ ನೋಡಿದ್ರಲ್ಲ, ಹಲಿಗೆ ಹಬ್ಬ ಮುಗೀತು. ಈಗ ಮಾರ್ಕೆಟಿಗೆ ಬಂದೇವಿ. ಇಲ್ಲಿ ಮಾರ್ಕೆಟ್ನಾಗ ಏನಂದ್ರೆ ಈಗ ಬಣ್ಣ ತಗೋಬೇಕು. ಬಣ್ಣ ಸೆಲೆಕ್ಷನ್ಗೆ ಇಲ್ಲಿ ಬಂದೇವಿ. ನಿಧಿ ಬಂದಿಲ್ಲ, ಮನಿಯೊಳಗದಾಳ. ಎಷ್ಟು ಅನ್ಸಜ್ಜಿನ?
200 200 ಅಂತ.
ಎಷ್ಟ?
200.
ಏನ್ ಮಾಡ ಅಂತ ತೊಗೊಂಡ್ ನೋಡಿ ಅವನ.
ಇಲ್ಲ, ನಮ್ಮ ಮನೆ ಬಾಜು ಹುಡುಗ ಕೇಳ.
ಹಾ, ನೀ ಏನ್ ತೊಗೊಳಕ್ ಬಂದಿಲ್ಲ ಅವ?
ನಾ ಬಣ್ಣ ಅಷ್ಟ ತೊಳತೀನಿ.
ಇವನು ಬಣ್ಣ ತೊಗೊಳಕ್ ಬಂದ, ನಾವು ಬಣ್ಣ ತೊಗೊಳಕ್ ಬಂದೇವಿ.
ನಮ್ಗೆ ಯಾರು ಪಿಕ್ಚರ್ ಕೊಡಂಗಿಲ್ಲ.
ತೋರೋ ಕಲರ್ ಕಲರ್ ತೋ, ನಾಡ್ ರಂಗ್ ಆಗ್ಬಿಡುನ. ಫುಲ್ ಮಾರ್ಕೆಟ್ ರಶ್ ಐತಿ. ಈಗ ಬಣ್ಣ ತೊಗೊಳಕ್ ಸಂತಿ ಮಾಡಕ್ ಬಂದೇವ್ ನಾವು. ನಿಧಿ ಮನ್ಯಾಗದಾಳ.
ನಾ ತೊಗೊಂಡೆ. ಎಷ್ಟ್ ತಗೊಂಡಿಲ್ಲ?
ಪಾವ್ ಕಿಲೋ ತಗೊಂಡ, ಪಾವ್ ಕಿಲೋ. ನಮ್ ಬಣ್ಣ ಕಳವು ಮಾಡ್ತಾನ ಅವ.
ಇದು ಎಷ್ಟಾತ ಮತ್? ಇದ ಅದ ಹಳದಿ ಬ್ಯಾಡ್ರಿ, ಹಸಿರು ಹಾಕ್ರಿ. ಹಳದಿ ಮತ್ ಭಂಡಾರ ಹಚ್ಕೊಳ
ತೋ ತೋ, ಈ ಗ್ರೀನ್ ತೋ, ಪ್ಯಾರೆಟ್ ಗ್ರೀನ್.
ಅದ ಹೇಳೇನಿ. ಹಾಕ್ರಿ, ಇವನ್ ಹಾಕ್ ಹಾಕ್ರಿ, ಒಂದೊಂದ್ ಹಾಕ್ರಿ. ಈಗ ಸದ್ಯಕ್ಕೆ ಒಂದ್ ಹಾಕ್ರಿ, ಆಮೇಲೆ ಹೇಳ್ತೀನಿ ಮತ್ತೆ. ನೀಲಿ ಇಲ್ರಿ, ನೀಲಿ ಐತಲ್ಲ.
ನೋಡಿದ್ರಲ್ಲ, ಎಲ್ಲ ಸಂತಿ ಚಲೋ ಆಗೈತಿ. ಎಷ್ಟ್ ಆಕೈತಿ ಅಂತ ನೋಡುನ ಈಗ. ನನಗೊಂದ್ ಎರಡು ಕಲರ್ ತೋರ. ನಿಂಗೆ ಯಾವ ಕಲರ್ ಬೇಕು?
ನಿಂಗೆ ಯಾವ ಕಲರ್ ಬೇಕೇಳ?
ಪ್ಯಾರೆಟ್ ಗ್ರೀನ್ ಅಂತ ತಗೋ.
ಹಾ, ಮತ್ತ
ಇದ್ರಿ ನೋಡೋಣ ಅಂತ. ಇದೊಂದ್ 5 ಕೆಜಿ ತಗೊಂಡೇವಿ.
ಕವರ್ ಹರಿತೈತ ಅನ್ಸುತ್ತ.
ಇರ್ಲಿ ಹಾಕ, ಅದು ಇದು ಆಗತ್ ಬೇಡ. ಒಂದ್ ಇಷ್ಟ ಅದಾವ, ನಾಳೆ ಉಗುನ್ ಇದ್ನ. ಇನ್ನೊಂದ್ ಇಷ್ಟ.
ಅವು ಇವು 2 ರೂಪಾಯಿ ಪೀಸ್ ಇದ್ವು, ಅವನ್ ನಾಲ್ಕು ತಗೋಬೇಕು.
ಇನ್ನ ಸಂತೆ ಐತಿ, ಮುಗ್ದಿಲ್ಲ. ನಮ್ಮ ಮನಿ ಕಾಮಣ್ಣ ರೆಡಿ ಆಗ್ಯಾನ. ಕಾಮಣ್ಣನ ಕಾಮಣ್ಣ
ಕಮ ಕಮನ
ಕಾಮಣ್ಣನ ಮಕ್ಕಳು,
ಅಣ್ಣ
ಕಾಮಣ್ಣನ ಮಕ್ಕಳು, ಕಾಮಣ್ಣನ ಮಕ್ಕಳು.
ಅಣ್ಣ ಅಣ್ಣ
ಅಯ್ಯ ಬರೋಲ್ ನಿಂಗೆ ಅನ್ನಕ್ ಅನ್ನ ಪಟ್ನ. ಕಾಮಣ್ಣನ ಮಕ್ಕಳು.
ಅಣ್ಣ. ಇವತ್ತು ಹುಬ್ಳ್ಯಾಗ ಬಣ್ಣ ಐತಿ. ನಾ ಬಣ್ಣ ಆಡಕ್ಕ ಮಾಮ ಮನಿಗೆ ಬಂದೇನಿ. ಎಲ್ಲಾರು ಬರ್ರಿ ಬಣ್ಣ ಆಡ.
ಬಣ್ಣ ಆಡುನ, ಕಲರ್ ಕಲರ್ ಆಗುನ.
ಬಣ್ಣ ಆಡೋಣ, ಕಲರ್ ಕಲರ್ ಆಗೋಣ.
ಈಗ ಈಕೆ ಅಲ್ಗೆ ಬಾರ್ಸ್ಕೊಂತ ಬಂದು ಸ್ಟಾರ್ಟ್ ಮಾಡಿಲ್ಲ.
ಎಲ್ಲರಿಗೂ ಹ್ಯಾಪಿ ಹೋಲಿ. ಹೋಲಿ ಸೆಲೆಬ್ರೇಟ್ ಮಾಡಕ್ ಬಂದಿದೀವಿ ವಿನಯ್ ಅವ್ರ ಅಜ್ಜಿ ಮನೆ ಹತ್ರ. ಸೊ ನೋಡ್ತಿರ್ಬೋದು ಎಲ್ಲ ಫುಲ್ ಕಂಡಿಡಿಯಕ್ಕೆ ಆಗ್ತಿಲ್ಲ ನೋಡಿ, ಎಲ್ಲರೂ ಹೆಂಗ್ ಹೆಂಗ ನೋಡಿ. ಆ ಕಲರ್ ಮಾತ್ರ ಹಚ್ಬೇಡ್ರಿ ನನ್ಗೆ ದಯವಿಟ್ಟು, ಸಾಕಿಷ್ಟೇ.
ಯಾರ್ಯಾರು ಹಚ್ಚ ಬಂದಿ?
ಈ ಕಲರ್ ಅಂದ್ರೆ ಆಗಲ್ಲ ನನಗೆ, ಇದೇ ಕಲರ್ ಬಿತ್ತು ಕೈಗೆ. ಬನ್ನಿ ಕಲರ್ ಹಚ್ತೀನಿ ಬನ್ನಿ. ಫಸ್ಟ್ ಗುಂಡಿಗೆ ಹಚ್ತೀನಿ.
ಬಾ ಇಲ್ಲಿ. ಅಕ್ಕಿದ ಅದ ಕಲರ್ ಐತ್ ಬರೇ.
ಸ್ವಲ್ಪ ಹಚ್ಚತ್ತೆ ಸ್ವಲ್ಪ.
ಅಲ್ಲೇ ಹಚ್ಚೇ ಬಿಟ್ಟೈತಲ್ಲ. Happy Holi,
ಈಗ ಸೇಮ್ ಬಣ್ಣ
happy Holi, happy Holi.
Happy Holi.
ನಮ್ ಗುಂಡೆಗೆ ಹಚ್ಬೇಕು.
ಏಯ್ ಪಿಮೆ, ಅಂಟಿ ಬಂದ್ ನೋಡಲ್ಲಿ.
Happy Holi, happy Holi, happy Holi, happy Holi. First time ಇಲ್ಲಿ ಹೋಳಿನ ಸೆಲೆಬ್ರೇಟ್ ಮಾಡ್ತಿರೋದು. ಹೊಸಪೇಟೆಯಲ್ಲಿ ಇದ್ದಾಗ ಹಂಪಿಗೆ ಹೋಗ್ತಿದ್ವಿ ಸೆಲೆಬ್ರೇಟ್ ಮಾಡಕ್ ಫ್ರೆಂಡ್ಸ್ ಎಲ್ಲ. ಈ ವರ್ಷ ಮಿಸ್ಸಿಂಗು, ಈ ವರ್ಷ ಹುಬ್ಳಿಲಿ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ತುಂಬಾ ಖುಷಿ ಇದೆ, ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಇಲ್ಲಿ. ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರಂತೆ, ಹೋಗೋಣ.
ಈಗ ಸಚಿನ ಮತ್ ಶ್ರದ್ಧಾ ನಮ್ಮ ಪಾಸ್ತೆ ಎಲ್ಲಾರು ಬಂದಾರ. ಹ್ಯಾಪಿ ಹೋಲಿ ಮಾಡ ಅಂತ. ಹ್ಯಾಪಿ ಹೋಲಿ ತಂಗಿ,
ತಡಿ ತಡಿ ತಡಿ.
ಹ್ಯಾಪಿ ಹೋಲಿ,
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ ಬಂದೇನ
ಭಾರಿ ಮಾಡ್ಯಾರಲ್ಲಿ ನಿಂಗೆ. ಹ್ಯಾಪಿ ಹೋಲಿ. ಮದುವೆ ಆಗ್ಲಿ, ಮುಂದಿನ ಬಣ್ಣಕ್ಕೆ ಏನ್ ತಿರ್ಲಿ.
ಹ್ಯಾಪಿ ಹೋಲಿ.
ಬರ್ತಾಳೆ ಬರ್ತಾಳೆ.
ಹ್ಯಾಪಿ ಹೋಲಿ.
ಸಾಕ್ ಬಿಡ್ಲಿ. ನಿಮ್ದು ಬರ್ಲಿ.
ಕಣ್ಣಾಗ ಬರ್ಬೇಕದ ಎಲ್ಲ ನೋಡ್ಬೋದು.
ಶೀಘ್ರ ಕಲ್ಯಾಣ ಪ್ರಾಪ್ತಿರಸ್ತು.
ಹಿಂದೆ ಚೆನ್ನಮ್ಮ ಸರ್ಕಲ್ನಾಗ ಅದೇವ್ ನಾವು. ಎಲ್ಲಾ ಜನ ಇಲ್ಲಿ ಬಂದು ಫುಲ್ ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಅಂತಂತ ಹೇಳಿ ಸೆಲೆಬ್ರೇಟ್ ಮಾಡ ಅಂತ.
ನಾ ಯಾರಿಗೆ ಹಚ್ಚಿಲ್ಲ. ಹೊಳ್ರಿ ಈ ಕಡೆ,
ಇವರೆಲ್ಲ ನೋಡಿ ಯಾವ ಗ್ರೀನ್.
ಹೊಡ್ರಿ ಹೊಡ್ರಿ.
ಈಗ ಒಬ್ರನ್ನ ತೋರಿಸ್ತೀನಿ, ಅವ್ರನ್ನ ನೋಡಿದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ, ಯಾವ ಮೂವಿ ನೆನಪಾಗುತ್ತೆ ಅಂತ ಕಮೆಂಟ್ ಮಾಡಿ.
ದಿನ ಶಕ್ತಿ ರೋಡ್ನಾಗ ಇದ್ವಿ ನಾವು. ಶಕ್ತಿ ರೋಡ್ನಾಗ್ಲಿಂತ್ರ ಡಿಜೆ ಮುಗಿಸ್ಕೊಂಬಂದ್ವಿ. ಕಿವಿನ ಕೇಳ ಅಂತಿಲ್ಲ, ನಿಂಗೇನ್ರ ಕೇಳ ಅಂತ ಅವ್ನ ಕಿವಿ
ಕೇಳವಲ್ತ.
ಇವಂಗೂ ಕೇಳಲ್ಲ, ನನಗೂ ಕೇಳಲ್ಲ, ಈಕಿಗೂ ಕೇಳಲ್ಲ. ಮೇ ಬಿ ನಿಮಗೂ ಎಲ್ಲ ಪರ್ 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 ಕೇಳಿರ್ಬೋದು ಅದು.
ಮೈಲ್ಡ್ ಕೇಳ್ಸಕತ್ತಷ್ಟೇ.
ಸ್ಪೀಕರ್ ಬಾಜುನೇ ಸ್ಪೀಕರ್ ಬಾಜುನೇ ನಿನ್ ಡ್ಯಾನ್ಸ್ ಮಾಡಿವಿ ಈಗ ಕೇಳ.
ಹಾ, ಈಗ ಇಲ್ಲಿ ಸೋಡಾ ಕೊಡಕ್ಕೆ ಬಂದೇವಿ. ಇಲ್ಲಿ ಸಿಬಿಟಿಗೆ ಸಿಬಿಟಿಗೆ ಅದೇವಿ.
ಹಾ, ಇನ್ನೊಂದು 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 ಇನ್ನು.
ಈಗಿಂದ ಒಂದ್ ಹೇಳ್ರಿ.
ಇಲ್ಲಿ ಶ್ರದ್ಧಾ ಅವ್ರು ನೋಡಿ, ಇಲ್ಲಿ ಬಣ್ಣ ಫುಲ್ ಡ್ಯಾನ್ಸ್ ಮಾಡಿ
ಕುಡಿಯಾಕ ಚಾಲು ಮಾಡ್ಕೊ. ಏ ಬಂತು ಬಂತು ಬಂತು.
ಇದನ್ನ ಹೋಗಿ ಕೊಡ್ತಾರಲ್ಲ, ಕುಕ್ಕೆಗೆ ಹೋಗುವಾಗ ಕೊಡ್ತಾರಲ್ಲ.
ಜೀರಾ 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 ಜೀರಾ.
ಹಾ, ಕಿವಿನ ಕೇಳೋಲ್ಲ ನಾನು. ಈಗ ಮೇ ಬಿ ಇರ್ಬೋದು ಒಂದು ನಾಲ್ಕೈದು ನಾಲ್ಕೈದು ನಾಲ್ಕು ಸತಿ ಆತನ ಬಣ್ಣ ನಿನಗೆ ನಾ ನನಗೆ ನೀ ಆತ ಅಂತ. ಇದೊಂದು 5ನೇ ಸತ ಇರ್ಬೋದು. ಮತ್ತೆ ಹಚ್ತೀನಿ. ಹ್ಯಾಪಿ ಹೋಲಿ. ಬಣ್ಣ ಎಲ್ಲ ಕ್ಲೀನ್ ಆಗ್ಯಾಳ
ಹ್ಯಾಪಿ ಹೋಲಿ.
ನೋಡ್ರಿ. ಈಗ ಹೋಗುಣಂತ ಮನಿ ಕಡೆ. ಈಗ ನೋಡ್ರಿ, ನಿನ್ನೆ 5 ಕಿಲೋ ತೊಗೊಂಡ್ನಲ್ಲ ನಾ ಆರೆಂಜ್, ಇವ್ರು ಯಾರು ತೊಗೊಲಿಲ್ಲಲ್ಲ, ಅದಕ್ಕೆಲ್ಲರೂ ಆರೆಂಜ್ ಆಗ್ಯಾವ. ನನ್ನ ಬಣ್ಣನ ತೊಗೊಂಡು ಹಚ್ಬಿಟ್ರು.
ಜೈ ಬಜರಂಗಿ.
ಜೈ ಬಜರಂಗಿ. ನಿಮ್ಮ ಮಮ್ಮಿ ಪಾಲಿಂದ ಇದು. ಈಗ 5 ದಿನ ಏನು ಇಟ್ಟಿರ್ತಾರಲ್ಲ, ಎಲ್ಲ ಏರಿಯಾ ಏರಿಯಾ ವೈಸ್ ಇಟ್ಟಿರ್ತಾರ ಇಲ್ಲಿ ಹುಬ್ಳಿ ಒಳಗೆ. 5 ದಿನ ಆದ್ಮ್ಯಾಗ ಅವ್ರವ್ರ ಏರಿಯಾನಾಗ ಅವರು ಈ ಟೈಪ್ ಲಾಸ್ಟ್ನೇಕ ಕಟ್ಟಿಗೆ ಗಿಟಿಗೆ ಎಲ್ಲ ಜಮಾ ಮಾಡಿ ಅಂದ್ರೆ ಇನ್ನು ಕಳುವು ಮಾಡಿರ್ತಾರ. ಕಳುವು ಮಾಡಿರ್ತಾರ ಅಂದ್ರೆ ಅದ ಕಾಮಣ್ಣನ ಒಂದು ಸ್ಲೋಗನ್ ಐತಿ, ಕಾಮಣ್ಣನ ಮಕ್ಕಳು ಕಳ್ಳಸೊಳೆ ಮಕ್ಕಳು ಏನೇನೋ ಕದ್ದರೋ ಕಟ್ಟಿಗೆ ಕುಳ ಕದ್ದರ ಅಂತ. ಅದನ್ನ ಹೇಳ್ಬೇಕಂದ್ರೆ ನಾವು ಸಣ್ಣ ಹುಡುಗರು ಇದ್ದಾಗ ಅದೊಂದು ಮೆಮ್ರಿ ಇತ್ತು ನಮ್ಗೆ. ನಾವು ಕಳುವು ಮಾಡ್ತಿದ್ವಿ, ನಮ್ಮ ಹಿತ್ತಲ್ದಾಗ ನಾವು ಕಳುವು ಮಾಡ್ತಿದ್ವಿ, ನಾವು ಅಂಜಿಸಿ ಇಡ್ತಿದ್ವಿ. ಈಗೆಲ್ಲ ಅದನ್ನ ಬಿಟ್ಟೇವಿ. ಈಗ ಏನೈತಿಲ್ಲ, ಕಾಲ್ಪನಿಕ ಹಿಂಗೆ ಮಾಡ್ಕೊಂತ ಹೊಂಟಾರ ಎಲ್ಲರೂ.
ಇದನ್ನೇನು ಈ ಕಾಮಣ್ಣನ ಸುಡ್ತೀವಲ್ಲ, ಅಲ್ಲಿಗೆ ಮುಗೀತು. ಅಲ್ಲಿಗೆ ಏನು ಮಾಡ್ತಾರೆ, ನಾವು ಹಾಕೊಂಡೆ ಡ್ರೆಸ್ ಅದೆಲ್ಲ ಏನಿರುತ್ತೆ ವೇಸ್ಟ್ ಅದ್ರೊಳಗೆ ಒಗಿತಾರೆ. ಒಗದು ಅದ್ರದ್ದು ಕೆಂಡ ಏನಿರುತ್ತೆ, ಕೆಂಡ ತೊಗೊಂಡೋಗಿ ಈಗ ಕಡ್ಲಿ ಹುರ್ಕೊಂಡು ತಿಂದ್ರೆ ಏನೋ ಹಲ್ಗಟ್ಟೆಕ್ಕ ಅಂತಂತ ಹೇಳಿ ಅದೊಂದು ಮಾತೈತಿ. ಆ ಪ್ರಕಾರ ಎಲ್ಲಾರು ನಡ್ಕೊಂತಾರೆ ಇಲ್ಲಿ. ಆಮ್ಯಾಗ ಬಾಯ್ಸ್ ನೋಡ್ರಿ, ಇನ್ನೂ ಲಬ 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 ಹೊಯ್ಕೊಣ ಅಂತಾರ. ನಾ ಹೊಯ್ಕೊಂಡ ಬಂದೇನ ಇಲ್ಲಿ, ನಿಮ್ಮ ವಯಸ್ಸು ದಾಟಿ ಬಂದೇನ ನಾ ಇಲ್ಲಿ ಹೊಯ್ಕೊಳಕ. ಹಾಂ, ಹ್ಯಾಪಿ ಹೋಲಿ. Vinay nidhi ಅಂತ. ಸೊ ಈಗ ಇದನ್ನೇನೈತ್ಲ, ಇಲ್ಲಿಗೆ ನಾವು ಎಂಡ್ ಮಾಡ ಅಂತೇವಿ ವಿಡಿಯೋನ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅನ್ಕೊಂಡೆ ನಾ ಲೈಕ್ ಮಾಡ್ತೀರಂತ. ಯಾಕಂದ್ರೆ ನಮ್ಮ ಹುಬ್ಳಿ ಒಳಗೆ ಈ ಟೈಪ್ ಮಾಡ್ಕೊಂತೇವೆ ನಾವು, ಈಗ ಮಾಡ್ಕೊಂತನೇ ಬಂದೇವಿ. ಈ ಹಬ್ಬ ನಮ್ಮ ಗಂಡ್ಮಕ್ಳಿಗಾಗೆ ಮಾಡ್ದಂಗೆ ಇರುತ್ತೆ ಆ್ಯಂಡ್ ನಾವು ಎಂಜಾಯ್ ಮಾಡ್ತೀವಿ. ಸೊ ಯಾರೆಲ್ಲ ನೋಡಿದ್ರಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಚಲೋ ಸಿಗ ಅಂತೈತಿ, ಹಿಂಗೆ ಸಿಗಲಿ ಮುಂದೆ. Thank you.